ಇವತ್ತಿನ ಪತ್ರಿಕಾಗೋಷ್ಠಿ ಏನು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಕೆಲವು ಖಾಸಗಿ ವ್ಯಕ್ತಿಗಳು ಸುಳ್ಳು ಸುದ್ದಿಗಳನ್ನು ಸೃಷ್ಟಿ ಮಾಡಿ ಅಲ್ಲೋಲ ಕಲ್ಲೋಲವನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದರ ಬಗ್ಗೆ ಮೈಸೂರಿನ ವ್ಯಕ್ತಿಯ ವಿಚಾರದಲ್ಲಿ ಒಂದಷ್ಟು ಪಾಪ ಅವ್ರ ಬ್ಯಾಕ್ಗ್ರೌಂಡು ಜನಗಳಿಗೆ ತಿಳಿಸುವಂಥ ಕೆಲಸವಂಥದಕ್ಕೆ ನಾವು ಬದ್ಧರಾಗಿದ್ದೇವೆ. ಕೃಷ್ಣ, ಸ್ನೇಹಮಯಿ ಕೃಷ್ಣ, ಅವರಿಗೆ ಯಾರಿಗೆ ಅವರು ಅಷ್ಟೊಂದು ಸ್ನೇಹಮಯಿ ಎನ್ನುವಂಥದ್ದು, ಅವರ ಹಿನ್ನೆಲೆ ಏನು, ಅವರು ಎಷ್ಟರ ಮಟ್ಟಿಗೆ ಪಾಪ ಸತ್ಯ ಹರಿಶ್ಚಂದ್ರ ಅವರ ವಂಶಸ್ಥರಲ್ಲಿ ಹುಟ್ಟಿರುವಂಥವ್ರು, ಎಷ್ಟು ಸಾಚ ಅನ್ನುವಂಥದ್ದು ಇದು ನನ್ನ ಕರ್ತವ್ಯ ಕೂಡ. ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ನಾವಿಲ್ಲಿಯವರೆಗೂ ಅವನ ವಿಚಾರದಲ್ಲಿ ನಾವು ಮಾತಾಡಿರಲಿಲ್ಲ. ಬಟ್ ಇವತ್ತು ನನ್ನ ಅನಿವಾರ್ಯತೆ ಇದೆ. ನನ್ನ ಬಗ್ಗೆ ಒಂದು ದೂರನ್ನು ದಾಖಲು ಮಾಡಿರುವಂಥದ್ದು ಕೂಡ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ನನ್ನ ವಿರುದ್ಧ ಮತ್ತು ಮೇಡಮ್ ಸಿದ್ದರಾಮಯ್ಯನವರ ಮಿಸಸ್ ವಿರುದ್ಧ ಒಂದು ದೂರನ್ನು ಜಂಟಿಯಾಗಿ ದಾಖಲೆ ಮಾಡಿರುವಂಥದ್ದು ನಾನು ಕಾಪಿ ಇದೆ. ಬನ್ನಿ ಭಾಸ್ಕರ್, ಅವ್ರಿಗೊಂದು ಚೇರ್ ಹಾಕಪ್ಪ.
ಇದೆ.
ಸ್ನೇಹಮಯಿ ಕೃಷ್ಣ ಅನ್ನುವರು ಯಾರು? ನಾನೇ ಸೃಷ್ಟಿ ಮಾಡ್ಕೊಂಡು ಹೇಳುವಂಥದ್ದಲ್ಲ, ಹೈಕೋರ್ಟ್ಗಳಿಗೆ ಕೊಟ್ಟಿರುವಂಥ ಅಫಿಡವಿಟ್, ಪೊಲೀಸ್ ಇಲಾಖೆಯಿಂದ ಹೋಗಿರುವಂಥ ಅಫಿಡವಿಟ್. ಈ ವ್ಯಕ್ತಿ ಯಾರು, ಈ ವ್ಯಕ್ತಿ ವಿರುದ್ಧ ಎಷ್ಟು ಕೇಸ್ಗಳು ಮೈಸೂರಲ್ಲಿ, ಮೈಸೂರು ನಗರದಲ್ಲಿ ಮತ್ತು ಮೈಸೂರು ರೂರಲಲ್ಲಿ ಮತ್ತು ಇತರೆ ಕಡೆ ಎಷ್ಟು ಕೇಸ್ಗಳಿದ್ದಾವೆ, ಯಾವ ಯಾವ ಕೇಸ್ಗಳಿದ್ದಾವೆ ಅನ್ನುವಂಥದ್ದು ನಾನು ಒಂದಷ್ಟು ಇಂಟ್ರೊಡಕ್ಷನ್ ಕೊಟ್ಟಾದ ಮೇಲೆ ಇವತ್ತೇನು ಆಪಾದನೆ ಮಾಡಿದರೆ ಆ ಆಪಾದನೆ ವಿಚಾರದಲ್ಲಿ ನಾನು ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಮೈಸೂರು ನಗರದಲ್ಲಿ 17 ಕೇಸ್ಗಳಿದ್ದಾವೆ. ಮೈಸೂರು ರೂರಲಲ್ಲಿ 12 ಕೇಸ್ಗಳಿದ್ದಾವೆ. ರಾಜ್ಯದ ಇತರೆ ಭಾಗಗಳಲ್ಲಿ 15 ಕೇಸ್ಗಳಿದ್ದಾವೆ. ಒಟ್ಟು 44 ಪ್ರಕರಣಗಳು ಮಾನ್ಯ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಇರುವಂಥ ಪ್ರಕರಣಗಳು ಯಾವ್ಯಾವು ಅನ್ನುವಂಥದ್ದು ನಾನು ನಿಮಗೆ ಪಟ್ಟಿ ಕೊಡ್ತೀನಿ, ಕಾಪಿ ಕೊಡ್ತೀನಿ ನಿಮಗೆ.
ಒಟ್ಟು 84 ಸೆಕ್ಷನ್ಸ್ ಅಡಿಗಳಲ್ಲಿ 44 ಕೇಸ್ಗಳು ದಾಖಲಾಗಿದೆ. 44 ಕೇಸ್ಗಳು ದಾಖಲಾಗಿರುವಂಥದ್ದು 84 ಸೆಕ್ಷನ್ಸ್ IPC, CrPC sections ಅಡಿಗಳಲ್ಲಿ. ಇದರಲ್ಲಿ ಕ್ರಿಮಿನಲ್ ಕೇಸ್ ಇದೆ, ಎಲ್ಲ ಕ್ರಿಮಿನಲ್ ಕೇಸ್ಗಳೇ. ಬ್ಲಾಕ್ ಮೇಲ್, ಎಕ್ಸ್ಟಾರ್ಷನ್, ಕೊಲೆ ಕೇಸು ಮತ್ತು ಮೋಸ, ಇಷ್ಟು ಕೇಸ್ಗಳು ಇದ್ದಾವೆ. ನಾನು ಒಂದು ಪ್ಯಾರಾಗ್ರಾಫ್ನ ಅವರು ಬರೆದಿರುವಂಥದ್ದು, ಪೊಲೀಸ್ ಇಲಾಖೆಯವರು ಕೋರ್ಟ್ಗೆ ಸಬ್ಮಿಟ್ ಮಾಡಿರುವಂಥ ಒಂದು ಪ್ಯಾರಾಗ್ರಾಫ್ನ ಓದುವಂಥದ್ದಕ್ಕೆ ನಾನು ಇಲ್ಲಿ ಬದ್ಧನಾಗಿದ್ದೇನೆ. ಈತನು ಭೂ ವಿವಾದಗಳನ್ನು ಸೃಷ್ಟಿಸಿ ಕಾನೂನನ್ನು ದುರುಪಯೋಗಪಡಿಸಿಕೊಂಡು ಅಮಾಯಕ ಭೂ ಮಾಲೀಕರು ಮತ್ತು ಬಾಡಿಗೆದಾರರು ಅಥವಾ ಸಂಬಂಧಿಕರ ಆಸ್ತಿ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡಿ ಅಮಾಯಕ ಭೂ ಮಾಲೀಕರನ್ನು ಸ್ವಾಧೀನದಿಂದ ಬಡಿದೆಬ್ಬಿಸುವುದು ಹಾಗೂ ಓಡಿಸುವುದು, ಈ ಮೂಲಕ ಸಣ್ಣ ಪುಟ್ಟ ಜಗಳಗಳನ್ನು ಸೃಷ್ಟಿ ಮಾಡಿ ಕಾನೂನನ್ನು ದುರುಪಯೋಗಿಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅಮಾಯಕರ ಮೇಲೆ ನ್ಯಾಯಾಲಯಗಳಲ್ಲಿ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳನ್ನು ದಾಖಲಿಸುವುದು ಮತ್ತು ಅವರಿಗೆ ಜೀವ ಬೆದರಿಕೆ ಹಾಕುವ ಪ್ರವೃತ್ತಿಯನ್ನು ಬೆಳೆಸಿಕೊಂಡಿರುತ್ತಾರೆ. ಇದೇ ವಿಚಾರವಾಗಿ ಈತನ ಪ್ರಚೋದನೆ ಹಾಗೂ ಹಿಂಸೆಯಿಂದ ಮನನೊಂದು ಕುವೆಂಪು ನಗರ ಠಾಣಾ ಸರಹದ್ದಿನ ಒಬ್ಬ ಮಹಿಳೆ ಮಾನಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಈತನ ವಿರುದ್ಧ ಪ್ರಕರಣ ದಾಖಲಾಗಿರುತ್ತದೆ. ಇದು only one paragraph. I am just reading this paragraph. Is also a rowdy sheeter. ಇವನ ವಿರುದ್ಧ ರೌಡಿ ಶೀಟರ್ ಇದೆ, is A rowdy. ಆ ಒಂದು ಜಿಸ್ಟನ್ನು ಓದ್ತೀನಿ. ದೂರು ಅರ್ಜಿಯಲ್ಲಿ ತಿಳಿಸಿರುವ ಎದುರು ಅರ್ಜಿದಾರರಾದ ಕೃಷ್ಣ ಅಟ್ ಸ್ನೇಹಮಯಿ ಕೃಷ್ಣ ತಂದೆ ಲೇಟ್ ಸಿದ್ದಪ್ಪ, ನಂಬರ್ 335 ಬಂಡಿಪಾಳ್ಯ ಗಣಪತಿ ಆಶ್ರಮ ಅಂಚೆ ಮೈಸೂರು ಇಲ್ಲಿ ವಾಸವಾಗಿದ್ದು, ಈತನು ಮೈಸೂರು ನಗರದ ಕೃಷ್ಣರಾಜ ಠಾಣೆಯಲ್ಲಿ ರೌಡಿ ಆಸಾಮಿಯಾಗಿದ್ದು, ಕರ್ನಾಟಕ ಪೊಲೀಸ್ ಮ್ಯಾನ್ಯುಯಲ್ ಆದೇಶ ಸಂಖ್ಯೆ 1059 ಮತ್ತು 1003 ಪ್ರಕಾರ ಸಹಾಯಕ ಪೊಲೀಸ್ ಆಯುಕ್ತರು ಕೃಷ್ಣರಾಜ ವಿಭಾಗ ಮೈಸೂರು ನಗರ ಅವರ ಕಚೇರಿ ಆದೇಶ ಸಂಖ್ಯೆ KRD memo 62/2019 ದಿನಾಂಕ 1/4/2019ರಲ್ಲಿ ರೌಡಿ ಹಾಳೆಯನ್ನು ತೆರೆಯಲಾಗಿರುತ್ತದೆ. ಈವರೆಗೂ ಈತನು ಚಟುವಟಿಕೆಯಲ್ಲಿ ಇದ್ದು ಈತನ ಮೇಲೆ ಸೂಕ್ತ ನಿಗಾ ಇಡಲಾಗಿದೆ. ಇವರ ಬ್ಯಾಕ್ಗ್ರೌಂಡ್ ಇದು. ಮಾನ್ಯ ಸ್ನೇಹಮಯಿ ಕೃಷ್ಣ ಅವರು ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಗವರ್ನರ್ ಕಚೇರಿಗೆ ಏನು ದೂರನ್ನು ದಾಖಲಿಸಿದ್ದಾರೆ, ಸರ್ವೆ ನಂಬರ್ 464 ದೇವನೂರು 3ನೇ ಹಂತದ ಬಡಾವಣೆಯ ವಿಚಾರದಲ್ಲಿ ಇವರ ದೂರನ್ನ ಆತಿಥ್ಯವಾಗಿ ಮಾನ್ಯ ಗವರ್ನರ್ ಅವರು ಸ್ವೀಕಾರ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರುವಂಥದ್ದು ನಾವು ಕೆಲ ದಿನಗಳಿಂದ ಕಾಣ್ತಾ ಇದ್ದೀವಿ.
ಅದು ಅಫಿಷಿಯಲ್ ಯಾವ ರೌಡಿ ಶೀಟ್ ಅದು?
ಸರ್, 2019 ಡೇಟು ನಾನು ಓದಿದೆ,
ಅಫಿಷಿಯಲ್ ಯಾವ ರೌಡಿ ಶೀಟ್?
1-4
ಸರಿ ಸರಿ.
ಒಂದು ನಿಮಿಷ ಓದ್ಬಿಡ್ತೀನಿ ಸರ್.
14
1/4/2019ರಲ್ಲಿ ರೌಡಿ ಹಾಳೆಯನ್ನು ತೆರೆಯಲಾಗಿರುತ್ತದೆ. 1/4/2019ರಲ್ಲಿ ರೌಡಿ ಹಾಳೆಯನ್ನು ತೆರೆಯಲಾಗಿರುತ್ತದೆ.
KR police station.
ಈವರೆಗೂ ಈತನು ಚಟುವಟಿಕೆಯಲ್ಲಿದ್ದು, ರೌಡಿ ಚಟುವಟಿಕೆಯಲ್ಲಿದ್ದು ಈತನ ಮೇಲೆ ಸೂಕ್ತ ನಿಗಾ ಇಡಲಾಗಿದೆ.
KRL
KR
S, KR police station ವ್ಯಾಪ್ತಿ. Yes, still it's continue.
ನಜರ್ಬಾದಲ್ಲಿ ಒಂದಿರ್ಬೇಕು ಮೋಹನ್ ರೋಗ.
ಹೇಳ್ತೀನಿ, ಒಂದು ನಿಮಿಷ ಹೇಳ್ಬಿಡ್ತೀನಿ. ನನ್ನ ಹತ್ರ ಎಲ್ಲ ದಾಖಲೆಗಳಿದ್ದಾವೆ, ನಿಮಗೆ ನಾನು ಕೊಡ್ತೀನಿ ನೋಡಿ ಸರ್. ಇವರಲ್ಲಿ ಎಲ್ಲ FIR ಕಾಪಿಗಳು, ಇಷ್ಟೂ FIR ಕಾಪಿಗಳು, 84 ಸೆಕ್ಷನ್ಸ್ ಇರುವಂಥ FIR ಕಾಪಿಗಳು ನನ್ನ ಹತ್ರ ಇದ್ದಾವೆ. ಇದರಲ್ಲಿ ಒಂದೇ ಒಂದು ತುಣುಕು, ಒಂದು ಕಂಪ್ಲೇನೆಂಟ್ ನಿಮಗೆ ನಾನು ಓದುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ನಾನು ನಿಮ್ಮಲ್ಲಿ
ಆ 84 ಒಂದೇ ಥರದ್ದು
ಬೇರೆ ಬೇರೆ ಸೆಕ್ಷನ್ಸ್ ಒಂದೇ ಥರ ಅಲ್ಲ, ಬೇರೆ ಬೇರೆ ಸೆಕ್ಷನ್.
ಅಲ್ಲಲ್ಲ, ಯಾವ ಥರದ ಇದು?
ಕೊಲೆ, ಬ್ಲಾಕ್ಮೇಲ್, ಎಕ್ಸ್ಟಾರ್ಷನ್, ಎದುರಿಸೋದು, ಬೆದರಿಸೋದು, ಬಹುತೇಕ 90% ಭೂ ಸಂಬಂಧಪಟ್ಟಿರುವಂಥದ್ದು. ಭೂ ದಾಖಲೆಗಳಿಗೆ ಯಾರೋ ಮನೆ ಕಟ್ಟಿರ್ತಾರೆ, ಅದಕ್ಕೆ ಅದಕ್ಕೆ ಒಂದೇ ಒಂದು ಪ್ಯಾರಾಗ್ರಾಫ್ನ ಓದ್ತೀನಿ. ಸ್ನೇಹಮಯಿ ಕೃಷ್ಣನ ಮುಂದಾಳತ್ವದಲ್ಲಿ ಆಸ್ತಿಯ ದಾಖಲೆಗಳು ಕೊಡು, ಇಲ್ಲದಿದ್ದರೆ ಕೊಲೆ ಮಾಡುತ್ತೇನೆ ಎಂದು, ಇಲ್ಲದಿದ್ದರೆ ನಿನ್ನ ಹತ್ತಿರ ಇರುವ ಬ್ಲಾಕ್ ಮನಿಯನ್ನು ನನಗೆ ಕೊಡು ಎಂದು ಗೂಂಡಾಗಿರಿ ಮಾಡಿರುತ್ತಾರೆ. ಈ ಸಂಬಂಧ 20/9/2018ರಂದು ಮಧ್ಯಾಹ್ನ 12 ಗಂಟೆಯಲ್ಲಿ ಪ್ರಕರಣದ ನಡೆದ ದಿನಾಂಕ ನಂತರ ದಿನಾಂಕ 29/9/2018ರಂದು ಕುವೆಂಪು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುತ್ತೇನೆ. FIR number 141/2018 ಆಗಿರುತ್ತದೆ. ನಂತರ ಸದರಿಯರು ಪ್ರತಿನಿತ್ಯ ಬೆದರಿಕೆ ಹಾಕಿ ನನ್ನ ನಿವೇಶನದ ಬಳಿ ಸ್ನೇಹಮಯಿ ಕೃಷ್ಣ ಹಾಗೂ ನಾಗಲಾಂಬಿಕಾ ಪೊಲೀಸ್ ಅಶೋಕ ಮತ್ತು ಸ್ವಾಮಿರವರುಗಳು ಪ್ರತಿದಿನ ಭೇಟಿ ನೀಡಿ ನನಗೆ ಚಿತ್ರಹಿಂಸೆ ನೀಡುತ್ತಿದ್ದು, ಹಲವಾರು ಬಾರಿ ಆಯುಧಗಳನ್ನು ತೋರಿಸಿ ನನ್ನನ್ನು ಕಿಡ್ನಾಪ್ ಮಾಡಲು ಪ್ರಯತ್ನಿಸಿರುತ್ತಾರೆ. ಹಾಗೂ ನಾನು ತಿಳಿಸುವ ಸ್ಥಳಕ್ಕೆ ಬಂದು ನಾನು ನೀಡುವ ಪತ್ರಗಳಿಗೆ ಸಹಿ ಮಾಡು ಎಂದು 23/10/2018ರಂದು ಸಂಜೆ 5 ಗಂಟೆ ಸಮಯದಲ್ಲಿ ನಿವೇಶನ ಬಳಿ ಬಂದಿದ್ದಾಗ ನನ್ನನ್ನು ಅಪಹರಣ ಮಾಡಲು ಪ್ರಯತ್ನಿಸಿದ್ದು, ನಾನು ಅವಕಾಶ ನೀಡದೆ ಇದ್ದುದರಿಂದ ನನ್ನಿಂದ 1 ಕೋಟಿಗೆ ಹಣಕ್ಕೆ ಡಿಮ್ಯಾಂಡ್ ಮಾಡಿ ಕೊಡದಿದ್ದರೆ ಆಸ್ತಿ ಕೈ ತಪ್ಪುತ್ತದೆ ಎಂದು ಬೆದರಿಕೆ ಹಾಕಿರುತ್ತಾರೆ. ಆ ಸಮಯದಲ್ಲಿ ಅಶೋಕ ಎಂಬುವನು ನನ್ನ ಬಳಿ ಹಲವಾರು ಕೊಲೆಪಾತಕರು ಇದ್ದಾರೆ, ನಾನೂ ಸಹ 1 ವರ್ಷ ಜೈಲಿನಲ್ಲಿ ಇದ್ದವನು, ಹಿಂದೆ ಕೋಟ್ಯಾಂತರ ರೂಪಾಯಿ ಡೀಲು ಮಾಡಿರುತ್ತೇನೆ, ಇದು ಯಾವುದೂ ನನಗೆ ಲೆಕ್ಕಕ್ಕಿಲ್ಲ. ಪೊಲೀಸ್ನವರು ನಾನು ಹೇಳಿದ ಹಾಗೆ ಕೇಳುತ್ತಾರೆ, ನೀನು ಯಾರು ಬಳಿ ಹೋದರೂ ನಿನ್ನನ್ನು ನಿಲ್ಲಿಸುವಂತೆ ಮಾಡುತ್ತೇನೆಂದು ಹೇಳುತ್ತಾನೆ. ಸ್ನೇಹಮಯಿ ಕೃಷ್ಣರವರು ನನ್ನನ್ನು ಕಂಡರೆ ಮೈಸೂರಿನ ಎಲ್ಲ ಪೊಲೀಸ್ ಅಧಿಕಾರಿಗಳು ಹುಚ್ಚೆ ಉಯ್ಕೊಳ್ಳುತ್ತಾರೆ. ಸ್ನೇಹಮಯಿ ಕೃಷ್ಣರವರನ್ನು ಕಂಡ್ರೆ ಅದು ಪಾರ್ಷಲಿ ಸತ್ಯ ಕೂಡ. ಬಹುತೇಕ ಪೊಲೀಸ್ನವರು ಸ್ನೇಹಮಯಿ ಕೃಷ್ಣನ್ ಕಂಡ್ರೆ ಹುಚ್ಚೆ ಉಯ್ಕೊಳ್ತಾರೆ ಅನ್ನುವಂಥದ್ದು ಇವನು ಏನಿಲ್ಲಿ ನಮೂದನೆ ಮಾಡಿದ್ದಾನೆ, ಅದು ಸತ್ಯನೂ ಕೂಡ ನಾನು ಕಂಡೆ, ಕಣ್ಣಾರೆ ನಾನು ಕಂಡಿದ್ದೇನೆ. ಸತ್ಯ ಹುಚ್ಚೆ ಉಯ್ಕೊಳ್ಳುತ್ತಾರೆ. ಆಸ್ತಿ ಕೊಡುತ್ತೀಯಾ ಅಥವಾ ಜೀವ ಕಳೆದುಕೊಳ್ಳುತ್ತೀಯಾ, ನೀನೇ ಒಂದು ನಿರ್ಧಾರವನ್ನು ತೆಗೆದುಕೋ. ಈ ಸಂಬಂಧ ಯಾವುದೇ ಪೊಲೀಸ್ ಠಾಣೆಯಲ್ಲೂ ಸಹ ನಿನ್ನದೇನು ನಡೆಯುವುದಿಲ್ಲವೆಂದು ಎದುರಿಸುತ್ತಾನೆ ಅನ್ನುವಂಥದ್ದು ಒಂದು ಜಿಸ್ಟ್ ಆಫ್ the complaint. ಈ ಥರ ಎಲ್ಲ ಕಂಪ್ಲೇಂಟಲ್ಲೂ ಇದ್ದಾವೆ, ಎಲ್ಲ FIRಗಳಲ್ಲಿ ಇದ್ದಾವೆ, ಕೊಡ್ತೀವಿ ನಾವು. We will give you in case if you require. So ಅದರಿಂದ ಸ್ನೇಹಮಯಿ ಕೃಷ್ಣ ಅವರ ವಿಚಾರದಲ್ಲಿ ಎಲ್ಲ ದಾಖಲೆಗಳನ್ನು ನನಗಿರುವಂಥ ಮಾಹಿತಿ ಪ್ರಕಾರ ಏನೋ ಮಾನ್ಯ ಕುಮಾರಸ್ವಾಮಿಯವರು ಬಿಡುಗಡೆ ಮಾಡಿದ್ದಾರೆ, BJPಯವರು ಬಿಡುಗಡೆ ಮಾಡಿದ್ದಾರೆ, ಅದೆಲ್ಲವೂ ದಾಖಲೆಗಳನ್ನು ಸಪ್ಲೈ ಮಾಡಿರುವಂಥದ್ದು ಸ್ನೇಹಮಯಿ ಕೃಷ್ಣರ. ನನಗಿರುವಂಥ ಮಾಹಿತಿ ಪ್ರಕಾರ ಬಹುತೇಕ ದಾಖಲೆಗಳನ್ನು ಸೃಷ್ಟಿಸಿ ಅವನ್ನ ರೈಡ್ ಮಾಡಿದ್ರೆ ಪೊಲೀಸ್ನವರು ಇವತ್ತೇನೆ ಹುಚ್ಚೆ ಉಯ್ಕೊಳ್ಳಿಲ್ಲ ಅಂದರೆ ಅವನ ಪರ ವಿಚಾರದಲ್ಲಿ ಪೊಲೀಸ್ನವರು ನಮ್ಮ ಪತ್ರಿಕಾ ಹೇಳಿಕೆಯನ್ನು ಗಮನಿಸಿ ಅವನ್ನ ರೈಡ್ ಮಾಡಿ ಒಳಗಡೆ ಹಾಕಿದ್ರೆ, ರೈಡ್ ಮಾಡಿದ್ರೆ ಅವ್ರ ಮನೆ ಅವರ ಎಲ್ಲೆಲ್ಲಿರ್ತಾನೆ ಅನ್ನುವಂಥದ್ದು ರೈಡ್ ಮಾಡಿದ್ರೆ ಮೂಡ ಸೀಲ್ಗಳು ಸಿಗ್ತವೆ, ಮೂಡ ಲೆಟರ್ಗಳು ಸಿಗ್ತವೆ, ಚಾಪಾ ಕಾದುಗಳು ಸಿಗ್ತವೆ ಅವನಿದ್ರಲ್ಲಿ ತೆಲುಗಿ ಥರ.
ತೆಲುಗಿದು ತೆಲುಗಿ ಚಾಪಕಾಗದ ಅಂತಾರೆ.
ಸೊ all documents are available with you. ನಾನು I do not know whether really the police is fearing for Snehamayi Krishna or having police is having a good relationship with Snehamayi Krishna ಅನ್ನುವಂಥದ್ದು ಅವರು ಪೊಲೀಸ್ನವರೇ ಸ್ಪಷ್ಟಪಡಿಸಬೇಕು. ದುರಂತ ಇದು. IPS ಆಫೀಸರ್ಸ್ಗಳು, KSPS ಆಫೀಸರ್ಸ್ಗಳು ನಾವು ಹೋಗಿ ದೂರನ್ನು ಕೊಟ್ಟರೆ ವಿರುದ್ಧ ದೂರೇ ದಾಖಲು ಮಾಡಲ್ಲ. ನಮ್ಮ ಸರ್ಕಾರ ಇದ್ದೂ ದೂರೇ ದಾಖಲೆ ಮಾಡಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಅರ್ಥ ಆಗ್ತಾ ಇದೆ ನನಗೆ ಯಾಕೆ ದಾಖಲು ಮಾಡ್ತಾ ಇಲ್ಲ ಅಂತ. ಸ್ನೇಹಮಯಿ ಕೃಷ್ಣ ಅಂದರೆ
ಯಾವ ಕೊಡಿ ಸರ್ ದೂರು?
ನಾವು ಆಗಲೇ ಕೊಟ್ಟು 15 ದಿವಸ ಆಯಿತು.
ಈ ವಿಚಾರದಲ್ಲಿ ಎಲ್ಲ ಪೊಲೀಸ್ ಕಮಿಷನರ್ಗೆ ಕೊಟ್ಟಿದ್ದೀವಿ, ಪೊಲೀಸ್ ಕಮಿಷನರ್ಗೆ ಕೊಟ್ಟಿದ್ದೀವಿ. Police commissioner, DCP 1, DCP 2 ಎಲ್ರಿಗೂ ದಾಖಲೆಗಳ ಸಮೇತ ಕೊಟ್ಟರು ಕನಿಷ್ಠ ಒಂದು NCR ಮಾಡಲಿಲ್ಲ, ಕನಿಷ್ಠ ಒಂದು ಅಕ್ನಾಲಜ್ಮೆಂಟ್ ಕೊಡಲಿಲ್ಲ. ನಮ್ಮ ದುಃಖಗಳನ್ನು ನಾನು ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ, ದುಃಖಗಳನ್ನು ಹೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಸ್ನೇಹಮಯಿ ಕೃಷ್ಣ ಅನ್ನೋರು ನಮ್ಮ ವಿರುದ್ಧ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ನಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟ ತಕ್ಷಣ ದೂರು ದಾಖಲಾಗುತ್ತೆ ನಮ್ಮ ವಿರುದ್ಧ. Then just imagine what is the type of influence Mr. Snehamayi Krishna is having with police as well as with BJP and JDS ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇಲ್ಲಿ, ದೊಡ್ಡ ಪ್ರಶ್ನೆ ಆಗಿದೆ. ನಾನೀಗ ಆ ದೂರನ್ನು ದಾಖಲು ಮಾಡಿರುವಂಥ ವಿಚಾರಕ್ಕೆ ಬರ್ತೀನಿ. ಇವತ್ತು 28/8/2024ರಲ್ಲಿ ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ಗೆ ಒಂದು ದೂರನ್ನು ದಾಖಲು ಮಾಡಿದೆ. 2 ಪೇಜು ನಿಮಗೆ ಆ ಕಾಪಿ ನಿಮ್ಮ ಹತ್ರ ಇದೆ ಅನ್ನುವಂಥದ್ದು ನನಗೆ ಅರ್ಥ ಆಗುತ್ತೆ. 4 ಲೈನ್ ಓದ್ತೀನಿ ನಾನು. ಬಹುಶಃ ನನಗಿರುವ ಅನುಮಾನದ ಪ್ರಕಾರ ಶ್ರೀ ಪಾರ್ವತಿರವರು ಬರೆದಿರುವ ಪತ್ರದಲ್ಲಿ ವಿಜಯನಗರ ಬಡಾವಣೆಯಲ್ಲಿ ನಿವೇಶನ ಕೋರಿದ ವಿಚಾರವನ್ನು ಮುಚ್ಚಿಟ್ಟು ದೇವನೂರು 3ನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಎಂಬ ಪದಗಳ ಮೇಲೆ ವೈಟ್ನರ್ ಹಾಕಲಾಗಿದೆ ಎಂಬಂತೆ ಬಿಂಬಿಸುವ ಸಲುವಾಗಿ ಎಂ ಲಕ್ಷ್ಮಣ್ ಮತ್ತು ಶ್ರೀಮತಿ ಪಾರ್ವತಿರವರು ಸಂಚು ರೂಪಿಸಿ ಹೊಸದಾಗಿ ಸುಳ್ಳು ಪತ್ರವನ್ನು ಸೃಷ್ಟಿಸಿ ನನ್ನ ದೂರರ್ಜಿಗೆ ಉತ್ತಮವಾದ ಮತ್ತು ನೈಜವಾದ ಸಾಕ್ಷ್ಯಾಧಾರವಾಗಿದ್ದ ದಿನಾಂಕ 23/6/2014ರಂದು ಶ್ರೀಮತಿ ಪಾರ್ವತಿರವರು ನೀಡಿದ್ದ ಮೂಲ ಪತ್ರವನ್ನು ನಾಶಪಡಿಸಿ ಇತ್ತೀಚೆಗೆ ಸೃಷ್ಟಿಸಿರುವ ದಾಖಲೆಯನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದ ಕಡತದಲ್ಲಿ ಸೇರಿಸಿ ಸದರಿ ದಾಖಲೆಯನ್ನು ಇಟ್ಟುಕೊಂಡು ಈ ರೀತಿ ವಿಡಿಯೋ ಮಾಡಲಾಗಿದೆ ಎಂಬ ಅನುಮಾನ ಕಾಡುತ್ತದೆ ಅಂತ ಪಾಪ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದಾರೆ. ನಾನು ಹಿಂದೆ ಸುಮಾರು ಜನ ಮಾಧ್ಯಮದವರು ಬಂದಿರಲಿಲ್ಲ, ನಾನು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ. ನಾನು ಒಂದಷ್ಟು ದಾಖಲೆಗಳನ್ನು ತಗೊಂಡಿದ್ದೀನಿ. ನಾನು under Right to Information Act I also taken the important documents. ಇಲ್ಲಿ ಎಷ್ಟರ ಮಟ್ಟಿಗೆ ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ನನಗೆ ಭಾಳ ದುರಂತದ ಸಂಗತಿ ಏನು ಅಂದರೆ, ಕೆಲವು ಮಾಧ್ಯಮದವರು ಅವನು ಹೇಳುವಂಥದ್ದನ್ನೇ ಇಂಪಾರ್ಟೆಂಟಾಗಿ ತೆಗೆದುಕೊಂಡು ತೋರಿಸ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನೋಡಿ ಸರ್, ಇಲ್ಲಿ this is the letter.
ಅಲ್ಲ, ಅವ್ರು ಹೇಳೋಂಥದ್ದು Important ಯಾಕಂದ್ರೆ ಸರ್, ರಾಜ್ಯಪಾಲರು ದೂರು ಕೊಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರ.
ಇಲ್ಲಿ 2 ಪತ್ರವನ್ನು ನಾನು ತೋರಿಸ್ತೀನಿ ಸರ್. ಒಂದು 25/10/2021ರಲ್ಲಿ ಶ್ರೀಮತಿ ಪಾರ್ವತಿ ಮೇಡಮ್ ಅವರು ಆಯುಕ್ತರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನೀಡಿರುವಂಥ ಒಂದು ಪತ್ರ ಇದೆ. ಇದು ಒಂದು ಪೇಜ್ ಪತ್ರ, ಒಂದೇ ಪೇಜ್, 2 ಪೇಜ್ ಇಲ್ಲ ಇದು. ಇದರ ಆಧಾರದ ಮೇರೆಗೆ ಮೂಡಾದಲ್ಲಿ ರೆಸಲ್ಯೂಷನ್ ಆಗಿರೋದು. ಏನಂತ, ದೇವನೂರು ಬಡಾವಣೆಯಲ್ಲಿ ಜಾಗ ಲಭ್ಯ ಇಲ್ಲದಿದ್ದರೆ ಸಮಾನಾಂತರ ಬಡಾವಣೆಯಲ್ಲಿ ಜಾಗವನ್ನು ಕೊಡುವಂಥದ್ದಕ್ಕೆ 50-50 ರೇಷಿಯೋದಲ್ಲಿ ಕೊಡುವಂಥದ್ದಕ್ಕೆ ತೀರ್ಮಾನಿಸಲಾಗಿದೆ ಅನ್ನುವಂಥದ್ದು ಈ ಪತ್ರದ ಆಧಾರದ ಮೇಲೆ. ಇದಕ್ಕೆ ಮುಂಚೆ ಒಂದು ಪತ್ರ ಕೊಟ್ಟಿದ್ದಾರೆ ಅವರು, 25/6/2014ರಲ್ಲಿ ಒಂದು ಪತ್ರ ಕೊಟ್ಟಿದ್ದಾರೆ. 2 ಪೇಜ್ ಇದೆ ಇದು. ಈ ಪತ್ರದಲ್ಲಿ 2 ಪೇಜ್ ಇದೆ, ಕಂಟಿನ್ಯೂಷನ್ ಈ ಪೇಜಲ್ಲಿದೆ. Content same. ಈ ಪತ್ರವನ್ನು ರೆಸೊಲ್ಯೂಷನ್ಗೆ ಕನ್ಸಿಡರ್ ಮಾಡಿಲ್ಲ. ಮೂಡದವರು ತೀರ್ಮಾನ ತಗೊಂಡ್ರಲ್ಲ 50-50 ರೇಷದಲ್ಲಿ ಕೊಡಬೇಕು ಅಂತ, ಈ ಪತ್ರವನ್ನು ಪರಿಗಣಿಸಿಲ್ಲ ಅವರು. ಇವರು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಮಾಹಿತಿ ತಗೊಂಡವರು. ಆ ಕಾಪಿ ನನ್ನ ಹತ್ರ ಇದೆ ನೋಡಿ, ಇಲ್ಲಿದೆ. ಇದು 2014ರ ಪತ್ರ, 2014ರ ಪತ್ರ ಇದು. ಒಂದೇ ಪತ್ರದಲ್ಲಿ 2 ಕಡೆ ಸಿಗ್ನೇಚರ್ ಇದೆ ಮೇಡಮ್ ಅವರು, 2 ಪೇಜಲ್ಲಿ 2 ಸಿಗ್ನೇಚರ್ ಇದೆ. ಅವನು ಹೇಳ್ತಾನೆ ಇಂಟು ಮಾರ್ಕ್ ಮಾಡಿರೋದು, ದಯಮಾಡಿ ಚೂರು ಗಮನಿಸ. ಈ ಇಂಟು ಅನ್ನುವಂಥದ್ದು ಮಾರ್ಕ್ ಮಾಡಿ ಅದಾದ ಪಕ್ಕದಲ್ಲಿ ಸಿಗ್ನೇಚರ್ ಇದೆ. ಆ ಸಿಗ್ನೇಚರ್ಗೂ ಇಂಟುಗೂ ಸ್ವಲ್ಪ ದೂರ ಇದೆ ಅಂತ ಹೇಳ್ತಾನೆ. ಓಕೆ, ಆಮೇಲೆ ಮತ್ತೆ ತಿರ್ಗಾ ಇದನ್ನು ತೋರಿಸ್ತಾನೆ ಅವನು. ಈ ಸಿಗ್ನೇಚರ್ನ ಫಸ್ಟ್ ಪೇಜಲ್ಲಿರುವಂಥ ಸಿಗ್ನೇಚರ್ ತೋರಿಸಿ, ಅಲ್ಲೂ ಇಂಟು ಮಾರ್ಕ್ ಇದೆ, ಅಲ್ಲೂ ಸಿಗ್ನೇಚರ್ ಇದೆ ಪಾರ್ವತಿ ಮೇಡಮ್ ಅವರು. ಇಲ್ಲಿ ಇಂಟು ಮಾರ್ಕು ಮತ್ತು ಈ ಸಿಗ್ನೇಚರ್ಗೂ ಭಾಳ ಹತ್ತಿರ ಇದೆ, ಏನೊಂದು 1 ಮಿಲಿಮೀಟರ್ ಇರ್ಬೋದು, 1-2 ಮಿಲಿಮೀಟರ್ಸ್ ಇರ್ಬೋದು, ಇಲ್ಲಿ 6 ಮಿಲಿಮೀಟರ್ ಇರ್ಬೋದು. ಇದನ್ನು ಅವನು ದೂರಿನಲ್ಲಿ ಹೇಳ್ತಾನೆ ಅವನು ಸಿಗ್ನೇಚರ್.
ಸರ್, ಇದೆಲ್ಲ ತೋರಿಸಿರೋದು ಸಿಎಂ ಬಿಡುಗಡೆ ಮಾಡಿರುವಂತಹ ದಾಖಲಾತಿ.
ಅದು ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಅದೇ ಅಲ್ಲಿಗೆ ಬರ್ತೀನಿ. I will come to that point. ಇದು ಅವನು ದಾಖಲೆಗಳನ್ನು ಪಿನಲ್ಲಿ ಏನಿದೆ, ಎನಲ್ಲಿ ಏನಿದೆ, ಆರಲ್ಲಿ ಏನಿದೆ, ವಿನಲ್ಲಿ ಏನಿದೆ ಅನ್ನುವಂಥದ್ದು ಎಲ್ಲ ಪೂರ್ತಿ FSL report ಥರ ವಿಂಗಡಣೆ ಕೊಟ್ಟಿದ್ದಾನೆ ಅವನು.